ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಯೆಶಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 19ನೇ ವಚನ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು.
ಇಗೋ, ಹೊಸ ಕಾರ್ಯವನ್ನು ಮಾಡುವೆನು.
ಈಗ ತಲೆ ದೂರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು.
ಆಮೇನ್, ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ದೇವರು ಹೊಸ ಕಾರ್ಯ ಮಾಡಕತ್ತನ. ಆಮೇನ್, ಹಾಲೆಲೂಯಾ. ಎದ್ರಾಗ ಹೊಸ ಕಾರ್ಯ ಮಾಡಕತ್ತನ? ನಿಮ್ಮ ಜೀವನದಾಗ ಹೊಸ ಕಾರ್ಯ ಮಾಡಕತ್ತನ. ನಿಮ್ಮ ಕುಟುಂಬದಾಗ ಹೊಸ ಕಾರ್ಯ ಮಾಡಕತ್ತನ. ನಿಮ್ಮ ಕೆಲ್ಸದಲ್ಲಿ ಹೊಸ ಕಾರ್ಯ ಮಾಡಕತ್ತನ. ನೀವು ನಡೆ ನುಡಿಯೋದ್ರಾಗ ಹೊಸ ಕಾರ್ಯ ಮಾಡಕತ್ತನ. ನೀವು ಮಾತಾಡೋದ್ರಾಗ ಹೊಸ ಕಾರ್ಯ ಮಾಡಕತ್ತನ. ದೇವರು ಕಂಪ್ಲೀಟ್ ಆಗಿ ನಿಮ್ಮನ್ನೇ ಹೊಸ ಕಾರ್ಯಲಿಂತ ಮಾಡಿ ಒಂದು ಹೊಸ ಒಡಂಬಡಿಕೆ ನಿಮ್ಮ ಜೀವನದಾಗ ನೆರವೇರ್ಸಕತ್ತಾನ. ಹಾಲೆಲೂಯಾ. ದೇವರು ಹೊಸ ಕಾರ್ಯ ಯಾಕೆ ಮಾಡ್ತಾ ಇದ್ದಾನಂತಂದ್ರೆ, ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ನಿಮ್ಮ ಪ್ರಾರ್ಥನದ ಮುಖಾಂತರ ದೇವರು ನಿಮ್ಮ ಜೀವನದಾಗ ಹೊಸ ಕಾರ್ಯ ಮಾಡ್ತಾನ. ನೀವು ಪ್ರಾರ್ಥನಾ ಮಾಡ್ತಿರಲ್ಲ, ನಮ್ಮಲ್ಲಿ ಬದಲಾವಣೆ ಆಗ್ಲಿ. ನೀವು ಪ್ರಾರ್ಥನೆ ಮಾಡ್ತಿರಲ್ಲ, ನಮಗೆ ಬಿಡುಗಡೆ ಕೊಡು. ನೀವು ಪ್ರಾರ್ಥನೆ ಮಾಡ್ತಿರಲ್ಲ, ನಮಗೆ ಜಯ ಕೊಡು. ನೀವು ಪ್ರಾರ್ಥನೆ ಮಾಡ್ತಿರಲ್ಲ, ನಮಗೆ ಗೆಲುವು ಕೊಡು. ನೀವು ಪ್ರಾರ್ಥನೆ ಮಾಡಿದ್ದು ಮಾಟ ಮಂತ್ರ ಹೋಗ್ಲಿ. ನೀವು ಪ್ರಾರ್ಥನೆ ಮಾಡಿದ್ದು ರೋಗ ಬಿಡುಗಡೆ ಆಗ್ಲಿ. ದೇವರಿಗೆ ಸ್ತೋತ್ರ. ಯಾರಿಗೇನೋ ರೋಗ ಆದ, ನೀವು ಮಾಡಿದ ಪ್ರಾರ್ಥನೆ ರೋಗ ಬಿಡುಗಡೆ ಆಗ್ಯದ ಅಂದ್ರೆ ಹೊಸ ಕಾರ್ಯ. ನಿಮ್ಮ ಮುಖಾಂತರ ಪ್ರಾರ್ಥನೆ ಮಾಡುವಾಗ ಒಂದು ಮಾಟ ಮಂತ್ರ ಹೋಯ್ತಂದ್ರೆ ಹೊಸ ಕಾರ್ಯನೇ ಮಾಡಕತ್ತನಲ್ಲ. ಹಾಲೆಲೂಯಾ. ಹೊಸ ಕಾರ್ಯನೇ ನಿಮ್ಮ ಜೀವನದಾಗ ಅದ. ಹೊಸ ಕಾರ್ಯ ನಿಮ್ಮ ಜೀವನದಾಗ ನೆರವೇರ್ಸಕತ್ತಾನ. ಒಬ್ಬರ ಜೀವನದಾಗ ಹೊಸ ಕಾರ್ಯ ಆಗಕತ್ತದಂತಂದ್ರೆ ಅದು ದೇವರು ಮಾಡಕತ್ತಾನ. ಇವ್ರು ಮಾಡ್ಯಾರ ಅವ್ರು ಮಾಡ್ಯಾರಲ್ಲ, ದೇವರು ಮಾಡ್ಯಾನ. ನಿಮ್ಮ ಜೀವನ ಬದಲಾವಣೆ ದೇವರು ಮಾಡ್ಯಾನ. ನಿನಗ ಗುಟ್ಕ ತಿನ್ನೋದು ಬಿಡಿಸೋದು ದೇವರು ಮಾಡ್ಯಾನ. ಕುಡಿಯೋದು ಬಿಡಿಸೋದು ದೇವರು ಮಾಡ್ಯಾನ. ಬೀಡಿ ಸಿಗರೇಟ್ ಇವೆಲ್ಲ ಬಿಡಿಸೋದು ಯಾರು ಮಾಡ್ಯಾರ? ದೇವರು ಮಾಡ್ಯಾನ. ಒಬ್ಬ ಚಟ ಬಿಟ್ಟ ಮೇಲ ಹೊಸ ಕಾರ್ಯನೇ ಆಗ್ಯದ ನಿನ್ನ ಜೀವನದಾಗ. ಮತ್ತ್ಯಾಕ ನೊಂದ್ಕೋಕತ್ತಿದಿ? ಮತ್ತ್ಯಾಕ ಅಳಕತ್ತಿದಿ? ನೀನು ಸಂಪೂರ್ಣಲಿಂತ ಬದಲಾವಣೆ ಆಗಿದೆ. ಮೊದಲು ನೀನು ಕುಡಿತಿದ್ದಿ, ಈಗ ಬಿಡುಗಡೆ ಆಗ್ಯದ. ದೇವರ ಹೊಸ ಕಾರ್ಯ ಮಾಡ್ಯಾನ. ಅಲ್ಲೆಲೂಯಾ. ಈಗ ಹೊಸ ಪ್ರಾರ್ಥನಾ, ಹೊಸ ಬಲ, ಹೊಸ ಶಕ್ತಿ ಪವಿತ್ರಾತ್ಮಲಿಂತ ಹೊಂದ್ಕೊಂಡು, ಹೊಸ ಬಲ ಹೊಂದ್ಕೊಂಡು, ಇನ್ನ ದೇವರ ಹತ್ರ ಆಶೀರ್ವಾದ ಪಡ್ಕೊ. ನಿನ್ನ ಜೀವನದಾಗ ಹೊಸ ಕಾರ್ಯ ಆಗ್ಯದ, ಚಿಂತೆ ಬೇಡ. ಈಗ ಮುಂದ ಬಿ ದೇವರು ಹೊಸ ಕಾರ್ಯ ಮಾಡಕತ್ತಾನ. ಅಲ್ಲೆಲೂಯಾ. ಹೊಸ ಕಾರ್ಯ ಮಾಡಕತ್ತಾನ. ದೇವರಿಗೆ ಸ್ತೋತ್ರ. ನಾ ನಿಮ್ಗೆ ಹೇಳ್ತೀನಿ, ದೇವರು ನಿಮ್ಮನ್ನ ಹುಡುಕಿ ಹೊಸ ಕಾರ್ಯ ಮಾಡ್ಯಾನ. ನೀನು ದೇವರನ್ನ ಹುಡುಕಿಲ್ಲ, ದೇವರು ನಿನ್ನ ಹುಡುಕ್ಯಾನ. ನಿನ್ನ ಜೀವನದಾಗ ಹೊಸ ಕಾರ್ಯ ಮಾಡ್ಯಾನ. ಆಮೇನ್, ಹಾಲೆಲೂಯಾ. ಈಗ ಹುಡುಕಿ ನಿನ್ನ ಜೀವನದಾಗ ಹೊಸ ಕಾರ್ಯ ಇದ್ರ ಸಲಿಗೆ ಮಾಡ್ಯಾನ. ಕಿ ನನ್ನ ಮಗ ನನ್ನ ಮಗಳು ಹಳೆ ಜೀವನದಾಗ ಇರಬಾರ್ದು, ಹೊಸ ಒಡಂಬಡಿಕೆ ಅವ್ರ ಜೀವನದಾಗ ನೆರವೇರ್ಬೇಕು. ಈಗ ಹೊಸ ಒಡಂಬಡಿಕೆ ಏನಪ್ಪಾ ಅಂತಂದ್ರೆ, ದೇವರು ನಿನ್ನ ಪಾಪ ಕ್ಷಮಿಸಲ್ಪಟ್ಟದ.
ದೇವರು ತನ್ನ ರಕ್ತದಲ್ಲಿಂತ ನಿಮ್ಮನ್ನ ಕೊಂಡುಕೊಂಡನ. ಯೇಸು ನಿನಗೆ ಬಿಡುಗಡೆ ಕೊಟ್ಟನ. ಯೇಸು ಸಂಪೂರ್ಣವಾಗಿ ಜಯ ಕೊಟ್ಟನ. ನಿನ್ನ ಜೀವನದಲ್ಲಿ ಹೊಸ ಒಡಂಬಡಿಕೆ ನೆರವೇರ್ತದ. ಹಾಲೆಲೂಯಾ. ಓ ಪರಲೋಕದ ದೇವರು ನಿನ್ನ ಸಂಗಡ ಮಾತಾಡ್ತಾನ, ಅದೇ ಹೊಸ ಕಾರ್ಯ ಆಗ್ಯದ. ಹಾಲೆಲೂಯಾ. ಹೊಸ ಕಾರ್ಯ ಇನ್ನೂ ಮಾಡಕತ್ತನ ನಿನ್ನ ಜೀವನದಾಗ. ದೊಡ್ಡ ಹೊಸ ಹೊಸ ಕಾರ್ಯ ಮಾಡಿ. ಈಗ ಹೊಸ ವರ್ಷದಿಂದ ನಿಮ್ಮ ಜೀವನದಾಗ ಹೊಸ ಕಾರ್ಯನೇ ಮಾಡಕತ್ತದ. ನಿಮ್ಗ ಇನ್ನ ತಿಳಿಯವಲ್ದು, ನೀವು ಇನ್ನ ಅನುಮಾನದಾಗಿದ್ದೀರಿ. ಸ್ವಲ್ಪ ಆಲೋಚನೆ ಮಾಡ್ರಿ. ನಮ್ಮ ಜೀವನದಾಗ ಹೊಸ ಕಾರ್ಯನೇ ದೇವರು ಮಾಡ್ಯಾನ. ಕೆಟ್ಟದೇನ್ ಮಾಡ್ಯಾನ ದೇವರಿಗೆ ಒಂದು ಮಾತ್ರ ಗೊತ್ತಿಲ್ಲ, ಪರಮಾತ್ಮಗೆ ಒಂದು ಮಾತ್ರ ಗೊತ್ತಿಲ್ಲ, ಯೇಸು ಸ್ವಾಮಿಗೆ ಒಂದು ಮಾತ್ರ ಗೊತ್ತಿಲ್ಲ. ಕೆಟ್ಟದು ಮಾಡೋದು ದೇವರಿಗೆ ಗೊತ್ತಿಲ್ಲ. ಹೊಸದೇ ಮಾಡ್ತಾನ, ಒಳ್ಳೇದೇ ಮಾಡ್ತಾನ. ಒಳ್ಳೆ ದೇವರು, ಒಳ್ಳೆ ದೇವರು ಒಳ್ಳೇದೇ ಮಾಡ್ತಾನ. ಹಾಲೆಲೂಯಾ. ಈಗ ಹೊಸ ಕಾರ್ಯವನ್ನು ಮಾಡಕತ್ತಾನ ಇವತ್ಲಿಂತ. ನಿಮ್ಮ ಮಗನ್ ಜೀವನದಾಗ ಮಾಡಕತ್ತಾನ, ನಿಮ್ಮ ಮನೆಯವ್ರ ಜೀವನದಾಗ ಮಾಡಕತ್ತಾನ, ನಿಮ್ಮ ಯಜಮಾನ ಜೀವನದಾಗ ಮಾಡಕತ್ತಾನ, ನಿಮ್ಮ ಕುಟುಂಬ ಜೀವನದಾಗ ದೇವರು ಹೊಸ ಕಾರ್ಯ ಮಾಡಕತ್ತಾನ, ನಿಮ್ಮ ಕೆಲ್ಸದಾಗ ಬಿ ಮಾಡಕತ್ತಾನ. ಹಾಲೆಲೂಯಾ. ಇನ್ನೊಂದ್ಸಲ ವಾಕ್ಯ ಓದ್ಕೊಡು.
ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆ ದೂರುತ್ತಲಿದೆ, ನಿಮಗೆ ಕಾಣುವುದಿಲ್ಲ.
ಹಾ, ಸಾಕು. ನಿಮಗೆ ಕಾಣೋದಿಲ್ಲವೋ? ಇಷ್ಟು ದಿವಸ ದೇವರು ನಿಮ್ಮ ಜೀವನದಾಗ ಹೊಸ ಕಾರ್ಯ ಮಾಡ್ಯಾನ, ನಿಮಗ ಕಾಣವಲ್ದ? ಈಗ ಮುಂದ ಬಿ ಮಾಡೋದು ಪ್ಲಾನ್ ಮಾಡ್ಯಾನ ದೇವರು, ನಿಮಗ ವಾಗ್ದಾನ ಕೊಟ್ಟಾನ, ನಿಮ್ಗೆ ಕಾಣವಲ್ದ? ಈ ವಾಗ್ದಾನ ದೇವರು ಈ ವರ್ಷ ಕೊಟ್ಟದು ಮುಗಿತಾ ಬಂತು. ಈಗ ಹೊಸ ವರ್ಷದಿಂದ ಹೊಸ ಕಾರ್ಯ ದೇವ್ರು ಮಾಡ್ತಾನ, ನಿಮಗೆ ಕಾಣವಲ್ದ? ನಿಮಗೆ ಏನು ವಾದ ವರ್ಷ ಏನು ವಾಗ್ದಾನ ಕೊಟ್ಟಿದ್ದ ಅದು ಮಾಡ್ಯಾನ. ಈಗ ಮುಂದಿನ ವರ್ಷದಿಂದ ಮತ್ತೊಂದು ಮಾಡ್ತಾನ, ನಿಮಗ್ ಕಾಣವಲ್ದ? ಹೊಸ ಕಾರ್ಯ ಅಂದ್ರೆ ಏನು? ನಿನ್ನ ಜೀವನದಾಗ ಸಂಪೂರ್ಣ ಬದಲಾವಣೆ ಮಾಡಿ ನಿನ್ನ ಬಲಿ ಇಲ್ಲಾರ್ದು ದೇವರು ಕೊಟ್ಟಾನ. ನಿನಗ್ ಮಕ್ಕಳೇ ಆಗಿದ್ದಿಲ್ಲ, ಮಕ್ಕಳು ಕೊಟ್ಟಾನ. ನಿನಗ ದೊಡ್ಡ ರೋಗ ಇತ್ತು, ಪರಿಹಾರ ಕೊಟ್ಟಾನ. ನೀನು ಮಾಟ ಮಂತ್ರದಾಗ ಒಳಗಡೆ ಆಗಿದ್ದಿ, ಹೊರಗಡೆ ಬಿಡಿಸ್ಯಾನ. ನೀನ್ ದರಿದ್ರದಾಗ ಸಿಗ ಬಿದ್ದಿದ್ದಿ, ಬಿಡಿಸ್ಯಾನ. ಪಾಪ ಶಾಪದಲ್ಲಿಂತ ಬಿಡಿಸ್ಯಾನ. ನಿನ್ನ ಜೀವನದಲ್ಲಿ ಪರಮಾತ್ಮ ಹೊಸ ಕಾರ್ಯ ಮಾಡಕತ್ತಾನ, ನಿಮ್ಗ ಕಾಣವಲ್ದ? ನಿಮಗ ಕಾಣವಲ್ದ? ನಿಮಗೆ ತಿಳಿಯವಲ್ದ? ಹಲ್ಲೆಲೂಯಾ. ಇನ್ನೂ ಹೊಸ ಕಾರ್ಯ ಮಾಡ್ತಾನ, ಇನ್ನೂ ಹೊಸ ಕಾರ್ಯ ಮಾಡ್ತಾನ. ದೇವರ ಮಗಳೇ, ನಿಮ್ಮ ಪ್ರಾರ್ಥನಾ ನಿಂದ್ರಿಸ್ಬಾಡ್ರಿ. ಹಲ್ಲೆಲೂಯಾ. ಕಷ್ಟ ಬರಕತ್ತಾವ, ಸಮಸ್ಯೆ ಬರಕತ್ತಾವ, ದುಃಖ ಬರಕತ್ತಾವ, ಶೋಧನೆ ಬರಕತ್ತಾವ, ಅದ್ರಾಗೆ ಜಯ ಕೊಡಕತ್ತಾನ ದೇವರು, ಅದ್ರಾಗೆ ಗೆಲುವು ಕೊಡಕತ್ತಾನ ದೇವರು. ಅದಕ್ಕೆ ಅಂತಾರ ಹೊಸ ಕಾರ್ಯ. ಕಷ್ಟ ಆದ, ಸಮಸ್ಯೆ ಆದ, ದುಃಖ ಆದ, ಪ್ರಾಬ್ಲಮ್ ಆದ, ಸಮಸ್ಯೆ ಆದ ಎಲ್ಲ ಇದ್ರ ಅದ್ರಾಗ ನಿಂತಾನೆ ಹೊಸ ಕಾರ್ಯ ಮಾಡಕತ್ತಾನಲ್ಲ, ಅದೇ ಪಾಯಿಂಟ್ ಆದ. ಅದಕ್ಕೆ ಅಂತಾರ ಹೊಸ ಕಾರ್ಯ ಮಾಡಕತ್ತಾನ. ಹಳೆ ಎಷ್ಟು ಪ್ರಾಬ್ಲಮ್ಸ್ಗಳವ, ಒಂದಾದ್ರೂ ತೆಗಿಯವಲ್ಲ ದೇವರು, ನಾವ್ ಹೆಂಗ್ ಮಾಡ್ಲಿ ಅಂತ ಅವು ತೆಗೆದು ನಿನ್ನ ಜೀವನದಾಗ ಹೊಸ ಕಾರ್ಯ ಮಾಡಕತ್ತಾನ. ವೈರಿಗಳು ಓಡಕತ್ತಾರ, ಶತ್ರುಗಳು ಓಡಕತ್ತಾರ, ಶೈತಾನ್ ಇಲ್ಲ ಈಗ ನಿನ್ನ ಜೀವನದಾಗ ದೊಡ್ಡ ಹೊಸ ಕಾರ್ಯ ಮಾಡಕತ್ತಾನ. ಚಿಂತೆ ಬಿಡಬೇಕು, ದುಃಖ ತೆಗೆದು ಬಿಡಬೇಕು, ಆಲೋಚನೆ ಮಾಡೋದು ಬಿಡಬೇಕು. ದೇವರ ವಾಕ್ಯದಲ್ಲಿ ಅಂತ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಗೆ ಏನು ವಾಗ್ದಾನ ಕೊಟ್ಟಿದ್ದ, ಅದು ಈ ವರ್ಷ ಮುಗಿಯಕ್ ಬಂತು, ಏನ್ ವಾಗ್ದಾನ ಕೊಟ್ಟಿದ್ದ, ಆ ವಾಗ್ದಾನ ವರ್ಷ ಮುಗಿಯತಾಗ ಬಿಡಬಾಡ್ರಿ ಪ್ರಾರ್ಥನಾ.
ಹಾಲೆಲೂಯ. ಇನ್ನು ಹೊಸ ವರ್ಷದಲ್ಲಿ ಇನ್ನೂ ಹೊಸ ಹೊಸ ಕಾರ್ಯ ಮಾಡ್ತಾನೆ. ದೇವರ ಮಕ್ಕಳಿಗೆ ದೇವರು ಹೊಸ ಸೃಷ್ಟಿ ಮಾಡ್ತಾನ.
Amen hallelujah.
ಹೊಸ ಹೊಸ ಬಲ ಕೊಡ್ತಾನ.
Amen hallelujah.
Hallelujah. ದೇವರಿಗೆ ಸ್ತೋತ್ರ. ನೋಡ್ರಿ, ನಾನ್ ದೇವರಿಗೆ ನಡ್ಕೊಂಡೆ, ಯೇಸು ಸ್ವಾಮಿಗೆ ನಡ್ಕೊಂಡೆ. ನನ್ ಬಳಿ ಅಳಿವೆ ಜೀವನ ಇತ್ತು. ಏನು? ಗುಟ್ಕಾ ತಿನ್ನೋದು, ಸಿಗರೇಟ್ ಸೇದೋದು, ಕುಡಿಯೋದು. ಹಾಲೆಲೂಯ. ಇದ್ರಾಗೆ ಇದ್ದೆ ನಾನು, ಲೋಕದಾಗಿದ್ದೆ ನಾನು. ನಾನು ಯೇಸು ಸ್ವಾಮಿಗೆ ಪ್ರಾರ್ಥನಾ ಮಾಡಿದೆ. ಪ್ರಾರ್ಥನಾ ಮಾಡಿದ್ದೆ, ನನಗೂ ಪ್ರಾರ್ಥನಾ ಮಾಡೋದಕ್ಕೂ ಗೊತ್ತಿಲ್ಲ. ದೇವರು ಪ್ರಾರ್ಥನಾ ಕಲಿಸಿದ, ಹೊಸ ಕಾರ್ಯ ಮಾಡಿದ.
Amen hallelujah.
ದೇವರು ಪ್ರಾರ್ಥನಾದಾಗ ಮಾತಾಡ್ತಾ ಮಾಡ್ತಾ ಗುಟ್ಕಾ ತಿನ್ನೋದು ಬಿಡಿಸಿದ, ಹೊಸ ಕಾರ್ಯ ಮಾಡಿದ.
Amen hallelujah.
Cigarette ಸೇದೋದು ಬಿಡಿಸಿದ, ಹೊಸ ಕಾರ್ಯ ಮಾಡಿದ.
ಆಮೆನ್.
ಕುಡಿಯೋದು ಬಿಡಿಸಿದ, ಹೊಸ ಕಾರ್ಯ ಮಾಡಿದ. ಕೆಟ್ಟ ಮಾತುಗಳಲ್ಲಿಂತ ಬಿಡಿಸಿದ, ಹೊಸ ಕಾರ್ಯ ಮಾಡಿದ. ಬುದ್ಧಿ ಕೊಟ್ಟ, ಹೊಸ ಕಾರ್ಯ ಮಾಡಿದ. ವಿದ್ಯೆ ಕೊಟ್ಟ, ಹೊಸ ಕಾರ್ಯ ಮಾಡಿದ. ಅಲ್ಲೆಲೂಯ. ಸೇವೆ ಕೊಟ್ಟ, ಹೊಸ ಕಾರ್ಯ ಮಾಡಿದ. ನಾ ಪ್ರಾರ್ಥನಾ ಮಾಡಿದ್ರೆ ಬಿಡುಗಡೆ ಆಗ್ಲಕತ್ತ, ಹೊಸ ಕಾರ್ಯ ಮಾಡಕತ್ತಾನ.
Amen hallelujah.
Hallelujah. ನಿಮ್ಮ ಜೀವನದಾಗ ಮಾಡವಲ್ಲ ಅಂತ ಇಲ್ಲಲ್ಲ, ಮಾಡ್ಯಾನ, ಇನ್ನು ಮುಂದೆ ಮಾಡ್ತಾನ. ನೀನು ಇರತಕ ನಿನ್ನ ಜೀವನದಾಗ ಹೊಸ ಹೊಸ ಕಾರ್ಯ ಮಾಡ್ತಾನ. ನೀನು ಪರಲೋಕ ಸೇರಿತಕ ನಿನ್ನ ಜೀವನದಾಗ ಹೊಸ ಹೊಸ ಕಾರ್ಯ ಮಾಡ್ತಾನ.
ಆಮೆನ್.
ಹಲ್ಲೆಲೂಯ. ದೇವರ ಮಗ, ದೇವರಿಗೆ ಸ್ತೋತ್ರ. ಯೇಸು ಸ್ವಾಮಿ ನಿಮ್ಮ ಜೀವನದಾಗ ಇದ್ರ ಸಲಗೆ ಬಂದಾನ, ನಿಮಗ ಹೊಸ ಕಾರ್ಯ ಮಾಡಕ್ಕೆ.
Amen hallelujah.
ನಿನ್ನ ಜೀವನ ಬದಲಾವಣೆ ಮಾಡಕ್ಕೆ, ನಿನ್ನ ಮನಸ್ಸಲ್ಲಿ ಕೆಟ್ಟದಿಲ್ಲ ತೆಗೆದ ಕೇಸಿ ನಿನ್ನ ಮನಸ್ಸಲ್ಲಿ ಪರಮಾತ್ಮ ಒಂದು ಶಾಂತಿ, ಸಮಾಧಾನ, ಪವಿತ್ರಾತ್ಮ ತುಂಬಿಸಿ, ನಿನ್ನನ್ನು ದೇವರ ವರವನ್ನು ತುಂಬಿಸಿ ನಿನಗೆ ಹೊಸ ಕಾರ್ಯ ಮಾಡಕತ್ತ.
Amen hallelujah.
ತಲೆ ಪೂರ ತಲೆ ಮೇಲಿಂತ ನಿಮ್ಮ ಜೀವನ, ತಲೆ ಕೂದಲಿಂತ ಹಿಡಿದು ಕಾಲು ತಕ ಉಗುರ್ಲಿಂತ ನಿಮ್ಮ ಜೀವನ ದೇವರು ಚೇಂಜ್ ಮಾಡ್ತಾನ. ಒಳ್ಳೆ ಮನ್ಸು, ಶಾಂತಿ ಮನ್ಸಲಿಂತ ನಿಮಗನ್ನ ತುಂಬಿಸ್ತಾನ.
ಆಮೆನ್.
ಆನಂದಲಿಂತ ತುಂಬಿಸ್ತಾನ. ಅಲ್ಲೆಲೂಯ. ನಿಮ್ಗೆ ಇನ್ನ ಕಾಣವಲ್ದು, ಇನ್ನೂ ಕಾಣವಲ್ದು. ಹಳೇದು ನೆನಪು ಮಾಡ್ಕೋಬಾಡ್ರಿ. ಹೊಸ ನಿಮ್ಮ ಜೀವನದಾಗ ದೇವ್ರು ಏನ್ ಕಾರ್ಯ ಮಾಡ್ಯಾನ ಅದು ನೆನಪು ಮಾಡ್ಕೋ.
ಹಲ್ಲೆಲೂಯಾ.
ಏನು ನಿನ್ನ ಜೀವನದಾಗ ಹೊಸ ಕಾರ್ಯ ಮಾಡ್ಯಾನ ಅದು ನೆನಪು ಮಾಡ್ಕೋ.
ಹಲ್ಲೆಲೂಯಾ.
ಏನ್ ಮಾಡ್ಯಾನ ದೇವರು ನೆನಪು ಮಾಡ್ಕೊಂಡು ಪ್ರಾರ್ಥನೆ ಮಾಡು. ಕುಡಿಯೋದು ಬಿಡಿಸಿದ್ದು ದೇವರ ಹತ್ರ ಹಿಡ್ಕೊಂಡು ಪ್ರಾರ್ಥನೆ ಮಾಡು. ಇನ್ನ ಜೀವನದಾಗ ದೇವರು ಹೊಸ ಕಾರ್ಯ ಮಾಡ್ತಾನ, ಹೊಸ ಕಾರ್ಯ ಮಾಡ್ತಾನ. ಅದ್ರಾಗ್ಲಿಂತ ಹೊರಗಡೆ ಬಂದಿದ್ದೀನಿ ನೀನು, ಇನ್ನ ಹೊಸ ಕಾರ್ಯ ಮಾಡ್ತಾನ. ಕೆಟ್ಟದ್ರಾಗ್ಲಿಂತ ಸೋತು ಬಿದ್ದು ಎದ್ದು ನೀನು ಹೊರಗಡೆ ಬಂದಿದ್ದಿ, ಇದೇ ಹೊಸ ಕಾರ್ಯ.
ಆಮೆನ್.
ಅದು ದೇವರು ನಿನ್ನ ಕರ್ಕೊಂಡ್ ಬಂದಾನ. ಅದು ಪರಮಾತ್ಮ ನಿನ್ನನ್ನು ಕರ್ಕೊಂಡ್ ಬಂದಾನ. ಯೇಸು ಸ್ವಾಮಿ ನಿನ್ನನ್ನು ಕರ್ಕೊಂಡ್ ಬಂದಾನ. ಹಾಲೆಲೂಯ. ಹಳೇದ್ರಾಗ ನಿನ್ನ ಜೀವನ ಈಗಿಲ್ಲ, ಹೊಸ ಜೀವನ ನೀನು ಪಡ್ಕೊಂಡಿದ್ದಿ. ಈಗ ಹೊಸ ವರ್ಷದ್ರಿಂತ ದೇವರು ಇನ್ನ ಹೊಸ ಹೊಸ ಕಾರ್ಯ ಮಾಡಕತ್ತಾನ ದೇವರ ಮಗಳೇ.
ಆಮೆನ್.
ಇನ್ನ ಹೊಸ ಹೊಸ ಕಾರ್ಯ ಮಾಡ್ತಾನ ದೇವರ ಮಗನೇ. ಆಮೇನ್. ನೀನು ಬೇಡಕ್ಕಿಂತ ಮುಂಚೆ ದೇವರು ಮಾಡಿ ಕೊಡ್ತಾನ. ದೇವರಿಗೆಲ್ಲ ಗೊತ್ತು. ಯೇಸು ಸ್ವಾಮಿ ನಿನಗೆ ಏನನ್ನ ಅಗತ್ಯ ಅದು ತಂದೆಗೆ ಗೊತ್ತದ. ನಿನಗೆ ಏನ್ ಬೇಕು ಯೇಸು ಸ್ವಾಮಿಗೆ ಗೊತ್ತದ. ಇನ್ನ ಹೊಸ ಹೊಸನೇ ಕಾರ್ಯ ಮಾಡ್ತಾನ. ಹಳೇದು ನಿನ್ನ ಜೀವನದಾಗ್ಲಿಂತ ತೆಗೆದು ಹೊಸ ಒಡಂಬಡಿಕೆ ನೆರವೇರಿಸ್ತಾನ.
Amen hallelujah.
Hallelujah. ಒಬ್ರು ಇದ್ರು, ದೇವರಿಗೆ ಸ್ತೋತ್ರ, ದೇವರ ಮಗ ಆಗ್ಯಾನೀಗ. ಅವ್ರ ಜೀವನ ಹಳೇದ್ರಾಗಿದ್ದು, ಏನು ಇದ್ದಿದ್ದಿಲ್ಲ. ಕೆಟ್ಟ ಸಂಗಾತಿ, ಕೆಟ್ಟದ್ರಾಗ ಸಿಗ ಬಿದ್ದು ಕೇಸಿ ಬಹಳ ಕುಡಿಯತನ, ಚಟ್ಟದಾಗಿದ್ದ. ಹಾಲೆಲೂಯ. ಅವ್ರಿಗೆ ಏನು ಗೊತ್ತಿಲ್ಲ, ದೇವರ ಬಗ್ಗೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಒಂದ್ ತರಾನೇ ಆಗಿದ್ದ ಆ ಮನುಷ್ಯ, ಲೋಕದಾಗಿದ್ದ.
ಮುಂಬೈದಲ್ಲಿ ಭಿಕ್ಷೆ ಅದು ಏನಂತಾರದು, ಡಬ್ಬ, ಪ್ಲಾಸ್ಟಿಕ್ ಅವೆಲ್ಲ ಚೀಲದಾಗ ಆರ್ಸ್ಕೊಂತಿದ್ದತ.
ಹಲ್ಲೆಲೂಯಾ.
ಆರ್ಸ್ಕೊಂಡ್ ಕೇಸಿ ಮಾರ್ತಿದ್ದ. ಅದ್ ಎಷ್ಟ್ ಆಗ್ತಿದ್ವು ಅದು, ಅದ್ರ ಮೇಲೆನೆ ತಂದಿ ಮಗ ಬದುಕ್ತಿದ್ರು. ಒಂದು ರೋಡಿನ ಮೇಲೆ ಬದುಕ್ತಿದ್ರು. ಓದಕ್ ಬರಲ್ಲ, ಏನ್ ಬರಲ್ಲ. ದೇವ್ರಿಗೆ ಆ ಮಗನ ಆರ್ಸ್ಕೊಂಡ.
ದೇವರಿಗೆ ಸ್ತೋತ್ರ.
ಕುಡಿತಾ ಇದ್ದ. ಏನೇ ಕೆಟ್ಟ ನಶೆ ಅನೇಕ ರೀತಿಲಿಂತ ಮಾಡ್ತಿದ್ದ, ಹೇಳಬಾರ್ದು ನಶೆ, ಅನೇಕ ರೀತಿಲಿಂತ ಕೆಟ್ಟ ನಶೆ. ಇದು ಮಾಡಿಲ್ಲ ಅಂತಿಲ್ಲ, ಎಲ್ಲಾ ಮಾಡ್ಯಾನ A to Z.
Hallelujah.
ಲೋಕದಾಗಿದ್ದ. ದೇವರಿಗೆ ಸ್ತೋತ್ರ. ಯಾರೋ ಒಬ್ಬ ಸೇವಕ ಪ್ರಾರ್ಥನೆ ಮಾಡಿದ, ಆ ಮಗನಿಗೆ ಉದ್ಧಾರ ಮಾಡು, ಬಹಳ ಕಷ್ಟ ಆದಂತ ಕೇಸಿ ಪ್ರಾರ್ಥನೆ ಮಾಡಿದ. ದೇವರು ಉದ್ಧಾರ ಮಾಡಿದ.
ಆಮೇನ್.
ಕುಡಿಯೋದು ಬಿಡಿಸಿದ, ಚಟಗಳು ಬಿಡಿಸಿದ, ಕೆಟ್ಟ ಕೆಟ್ಟ ಚಟಗಳಿಂದ ಬಿಡಿಸಿ ದೇವರು ಒಳ್ಳೆ ನೌಕರಿ ಕೊಟ್ಟ. ಒಳ್ಳೆ ನೌಕರಿ ಮಾಡ್ತಾ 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 ಒಂದು ಮನಿ, ಬಾಡಿಗೆ ಮನಿ ತಗೊಂಡು ತಂದೆ ಮಗ ಆನಂದಲಿಂತ ಈಗ ತಂದೆ ಅದ್ರಾಗ ಇದ್ರಾಗ ಒಂದು ಒಳ್ಳೆ ದೇವರು ಜೋಡಿ ಮಾಡಿದ, ಒಂದು ಮದುವೆ ಮಾಡ್ಕೊಂಡ, ಈಗ ದೇವರ ಸೇವೆ ಮಾಡ್ತಾನ.
ದೇವರಿಗೆ ಸ್ತೋತ್ರ.
ಹೊಸ ಕಾರ್ಯ ಆಯ್ತಲ್ಲ ಆ ಮಗನ್ ಜೀವನದಾಗ.
ಅವ್ರ ಮಗನ
ಓ, ಪೂರ ಒಳ್ಳೇದಾಯ್ತಲ್ಲ ಆ ಜೀವನ. ರೋಡಿನ ಮೇಲೆ ಇರೋ ವ್ಯಕ್ತಿ, ಮನಿ ಇಲ್ಲ, ಏನಿಲ್ಲ, ಬಾಳ ಕಷ್ಟದಾಗಿದ್ದ. ಇವತ್ತ ಬಿಡುಗಡೆ ಹೊಂದ್ಕೊಂಡು ಚಟದಲಿಂತ, ಕುಡಿಯತನಲಿಂತ, ಅನೇಕ ರೀತಿಲಿಂತ ಚಟಲಿಂತ ಬಿಡುಗಡೆ ಹೊಂದ್ಕೊಂಡು ಕೇಸಿ ಎಲ್ಲೋ ಒಂದ್ ಕಡೆ ನೌಕರಿ ಮಾಡಿ ಒಳ್ಳೆ ಮದುವೆ ಮಾಡಿದ, ದೇವರು ಜೋಡಿ ಮಾಡಿದ, ಜೋಡಿ ಮಾಡ್ಯಾನ. ದೇವರಿಗೆ ಸ್ತೋತ್ರ. ಈಗ ಗಂಡ ಹೆಂಡತಿ ಇಬ್ಬರು ಸೇವೆ ಮಾಡ್ತಾರ.
ದೇವರಿಗೆ ಸ್ತೋತ್ರ.
ಹಲ್ಲೆಲೂಯ. ದೇವರ ಮಕ್ಕಳಿಗೆ ದೇವರು ಹೊಸ ಹೊಸ ಕಾರ್ಯನೇ ಮಾಡ್ತಾನ. ಹಳೀದು ಯಾವತ್ತು ದೇವರು ನಿಮಗೆ ಕೊಡಲ್ಲ.
ಹಲ್ಲೆಲೂಯಾ.
ಹೊಸ ಕಾರ್ಯ ನಿಮ್ಮ ಜೀವನದಾಗ ನೆರವೇರ್ತದ. ನೀವು ಕುಗ್ಗಬಾಡ್ರಿ, ನೀವು ಅಳಬಾಡ್ರಿ, ನೀವು ನೊಂದ್ಕೋಬಾಡ್ರಿ. ಇವತ್ತಲಿಂತ ದೇವರು ಹೊಸ ಕಾರ್ಯ ಮಾಡಕತ್ತನ ಮಗಳೇ. ಇವತ್ತಲಿಂತ ದೇವರು ಹೊಸ ಕಾರ್ಯ ಮಾಡಕತ್ತನ ಮಗನೇ. ಇವತ್ತಲಿಂತಾನೇ ಈ ಕ್ಷಣ, ಸಾಯಂಕಾಲ ಈ ಕ್ಷಣನೇ ದೇವರು ನಿಮ್ಮ ಜೀವನದಾಗ ಹೊಸ ಕಾರ್ಯ ಇಳಿದು ಬರಕತ್ತದ. ನಿಮಗ ಕಾಣವಲ್ದು. ದೇವರ ಹತ್ರ ಪ್ರಾರ್ಥನೆ ಮಾಡ್ರಿ. ದೇವರ ಹತ್ರ ಯೇಸು ನನ್ನ ಜೀವನದಾಗ ಹೊಸ ಕಾರ್ಯ ಮಾಡು ಅಂತ ದೇವರಿಗೆ ಸ್ತೋತ್ರ ಹೇಳ್ರಿ. ನಿಮ್ಮ ಜೀವನದಾಗ ಹೊಸ ಕಾರ್ಯ ಆಗಕತ್ತದ. ನಿಮ್ಮ ಜೀವನದಾಗ ಹೊಸ ಕಾರ್ಯ ನಡೆಯಕತ್ತದ. ಆ ಬಾಗಿಲು ತೆರೆಯಲ್ಪಟ್ಟದ. ಆ ಬಾಗಿಲು ದೇವರು ತೆರೆದಾನ. ಹೊಸ ಕಾರ್ಯ ಆಯ್ತು.
ಆಮೇನ್. ಹಲ್ಲೆಲೂಯಾ.
ಹೊಸ ಕಾರ್ಯ ಆಯ್ತು. ಆ ಬಾಗಿಲು ತೆರೆದದ. ಹೊಸ ಕಾರ್ಯ ಆಯ್ತು.
ಆಮೇನ್. ಹಲ್ಲೆಲೂಯಾ.
ಆ ಬಾಗಿಲು ತೆರೆದದ. ನಿಮ್ಮ ಕೆಲಸ ಸಕ್ಸಸ್ ಆಯ್ತು.
ಆಮೇನ್. ಹಲ್ಲೆಲೂಯಾ.
ನಿಮಗ್ ಮಕ್ಕಳಾಗೋದಿಲ್ಲ ಅಂದ್ರೆ ಆಗ್ಲಕತ್ತದ. ನಿಮಗ್ ಕಳ್ಕೊಂಡು ಕೆಲ್ಸ ಸಿಗ್ಲಕತ್ತದ. ನಿಮಗ್ ಒಳ್ಳೆ ಮನೆ ಕೊಡಕತ್ತನ. ನಿಮ್ಮದು ಹೊಲದ ಸಮಸ್ಯೆ, ಗದ್ದಿ ಸಮಸ್ಯೆ ಬಿಡುಗಡೆ ಆಕತ್ತದ. ನಿಮ್ಮ ದುಕಾನು ಬಿಡುಗಡೆ ಆಕತ್ತದ, ನಿಮ್ಮದೇ ಆಗ್ಲಕತ್ತದ.
ಆಮೇನ್.
ನಿನ್ನ ಕೆಲಸ ನಿನಗೆ ಬರ್ಲಕತ್ತದ.
ಆಮೇನ್. ಹಲ್ಲೆಲೂಯಾ.
ನಿನ್ನ ರೋಗ ಬಿಡುಗಡೆ ಆಕತ್ತದ.
ಆಮೇನ್.
ನಿನ್ನ ಮಾಟ ಮಂತ್ರ ಬಿಡುಗಡೆ ಆಕತ್ತದ. ನಿನ್ನ ಜೀವನದಲ್ಲಿ ದೇವರು ಹೊಸ ಕಾರ್ಯ ಮಾಡ್ಯಾನ.
ಆಮೇನ್.
ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥಿಸು.
ತಂದೆಯಾದ ದೇವರೇ.
ಎಸ್ ಪ್ರಭು, ಸ್ತೋತ್ರ.
ಸ್ತೋತ್ರಪ್ಪ. ಯೆಶಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ ಸ್ವಾಮಿ, 19ನೇ ವಚನ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು.
ದೇವರಿಗೆ ಸ್ತೋತ್ರ.
ಈಗ ತಲೆದೋರುತ್ತಲೇ ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನಂತ ವಾಕ್ಯ ಕೊಟ್ಟಿದ್ದ ರಾಜ. ನೀವು ಹೊಸ ಹೊಸ ಕಾರ್ಯ ಮಾಡ್ತದಕ್ಕಾಗಿ ಸ್ತೋತ್ರ. ಯೆಹೋವನಲ್ಲಿ ಬೆಳೆಯುವವರು ಹೊಸ ಹೊಸದಾಗಿ ಒದಗುವರು ಸ್ವಾಮಿ. ತಂದೆಯಾದ ದೇವರೇ, ನಿನ್ನ ಮಕ್ಕಳು ನಿನ್ನಲ್ಲಿ ಬೆಳೆಯುವಾಗ ದಿನ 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 ಹೊಸದಾಗಿಯೇ ಕಾಣ್ತಾರೆ ಸ್ವಾಮಿ.
ಆಮೆನ್.
ಹೊಸ ಬಲ, ಹೊಸ ಬೆಳಕು, ಹೊಸ ಕಾರ್ಯ ನಿನ್ನ ಮಕ್ಕಳ ಜೀವಿತದಲ್ಲಿ ನೀನು ಇಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರು ಹೊಸದಾಗಿಯೇ ನಡೆಸ್ತದಕ್ಕಾಗಿ ಸ್ತೋತ್ರ. ಹೊಸ ಬೆಳಕು, ಹೊಸ ಬಲ ಕೊಟ್ಟು ದೇವರ ವರ್ಷ 2025ರಲ್ಲಿ ನಡೆಸಿ ಕೊಡ್ತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಯೇಸುನ ಪ್ರಾರ್ಥನೆ ಯೇಸುನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆ.
ಆಮೇನ್, ಆಮೇನ್. Praise the Lord.